ಕನ್ನಡ ರಾಜ್ಯೋತ್ಸವ ಆಚರಣೆ ಪ್ರಯುಕ್ತ ನಾಡದೇವಿ ಜನಪರ ವೇದಿಕೆ ಸಿದ್ದಾಪುರ ಹಾಗೂ ಸರಕಾರಿ ಪ್ರಥಮ ದರ್ಜೆ ಕಾಲೇಜ್ ಸಿದ್ದಾಪುರ ಇವರ ಆಶ್ರಯದಲ್ಲಿ ಬೇಡ್ಕಣಿ ಕಾಲೇಜಿನಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ, ಕನ್ನಡ ಸ್ಪಷ್ಟ ಭಾಷಣ, ಚರ್ಚಾ ಸ್ಪರ್ಧೆ, ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಯಿತು. ಸಾಮಾಜಿಕ ಮುಖಂಡ ವಸಂತ್ ನಾಯ್ಕ್ ಮನ್ಮನೆಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ದೇಶವನ್ನು ವಿಭಜನೆ ಮಾಡ್ತಾ ಇದೆ. ಅದಕ್ಕೆ ಯಾರು ಕೂಡ ಅವಕಾಶವನ್ನು ಮಾಡಿಕೊಡ್ಬಾರ್ದು. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋದ್ರ ಜೊತೆಗೆ ಮತ್ತೆ ದೇಶ, ರಾಜ್ಯ, ನಮ್ಮ ಮನೆ, ನಮ್ಮ ಊರು, ನಮ್ಮ ತಾಲೂಕು ಇವೆಲ್ಲವನ್ನು ರಕ್ಷಣೆ ಮಾಡುವಂಥದ್ದು ಯುವಕರ ಕೈಯಲ್ಲಿದೆ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ, ತನಕ ನಿಲ್ಲಬಾರ್ದು. ಜೊತೆಗೆ ತಮಗೊಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ನಾವು ಅನೇಕ ಕಾಲೇಜು ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ದೀವಿ. ಏನ್ ಮಾಡ್ತಾರೆ ಅಂದ್ರೆ ಒಂದು ಸೆಕೆಂಡ್ PUCನೋ ಅಥವಾ ಡಿಗ್ರಿನೋ ತಮ್ಮ ವಿದ್ಯಾಭ್ಯಾಸವನ್ನ ಮಾಡಿದ್ರು ಅಲ್ಲಿಗೆ ಮೊಟಕುಗೊಳಿಸ್ಬಿಡ್ತಾರೆ. ಮೊಟಕುಗೊಳಿಸಿ ನಾವು ಅನೇಕ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ, ನೋಡ್ರಿ ಒಳ್ಳೆಯ ವಿದ್ಯಾವಂತರಾಗ್ರಿ, ನಿಮ್ಮ ಒಂದು 6ನೇ ವಯಸ್ಸಿನಿಂದ 25ನೇ ವರ್ಷದವರೆಗೆ ನಿಮ್ಮ ಜೀವನವನ್ನ ನೀವು ಅದ್ಭುತವಾಗಿ ನಿರ್ಮಾಣ ಮಾಡ್ಕೋಬೋದು. ನೀವು ಇವಾಗ student is life golden life ಅಂದ್ರೆ ನೀವು ಬಂಗಾರದ ಗಟ್ಟಿ ಇದ್ದಾಗೆ ಸುಂದರವಾದಂಥ ಆಭರಣವನ್ನು ನೀವು ಮಾಡ್ಕೋಬೋದು. ಹಾಗಾಗಿ ದಯಮಾಡಿ ನೀವು ಯಾರೂ ಕೂಡ ಮೊಟಕುಗೊಳಿಸ್ಕೋಬಾರ್ದ್ರಿ. ನಿಮ್ಮ ವಿದ್ಯಾಭ್ಯಾಸವನ್ನ ಈ ಒಂದು ವಯಸ್ಸಿನಲ್ಲಿ ಪಡ್ಕೊಂಡ್ರೆ ಒಳ್ಳೆಯ ವ್ಯಕ್ತಿಗಳಾಗ್ತೀರಿ. ಸಮಾಜ ಮತ್ತು ದೇಶ ಗುರುತಿಸುವಂಥ ವ್ಯಕ್ತಿಗಳಾಗ್ಲಿಕ್ಕೆ ಇದೊಂದು ಅವಕಾಶ ಇರ್ತದೆ. ಆದ್ರಿಂದ ಈ ಅವಕಾಶವನ್ನ ತಾವ್ಯಾರು ಕೂಡ ಹಾಳು ಮಾಡ್ಕೋಬೇಡ್ರಿ. ನಾವು ಹೇಳಿದ್ರೆ ನಮ್ಮ
ಹೇಳುವಂಥವ್ರಾಗಬೇಕು, ಒಳ್ಳೆ ಬೆಳವಣಿಗೆಯನ್ನ ಕನ್ನಡದ ಪರವಾಗಿ ತರಬೇಕು ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.